ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಗೆಲುವಿನ ನಗೆ ಯಾರು ಬೀರ್ತಾರೆ ಎಂಬ ಕುತೂಹಲಕ್ಕೆ ತೆರೆಬಿದ್ದಿದ್ದು, ಪೆನ್ಡ್ರೈವ್ ಹಗರಣದಿಂದ ವಿದೇಶಕ್ಕೆ ಪಾರಾಗಿದ್ದ ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರಿಗೆ ನಿರೀಕ್ಷೆಯಂತೆ ಸೋಲಿನ ರುಚಿ ತೋರಿಸಿದ್ದಾರೆ. ಹಾಸನದ ಸುತ್ತಮುತ್ತ ಹಂಚಿಕೆಯಾದ ಪೆನ್ಡ್ರೈವ್ ಸದ್ಯ ಪ್ರಜ್ವಲ್ಗೆ ಮುಳುವಾಗಿದ್ದು ಸ್ಪಷ್ಟ. ಇದರ ಜೊತೆಗೆ ಅವರ ಸೋಲಿಗೆ ಏನೆಲ್ಲ ಕಾರಣಗಳು ಅನ್ನೋದನ್ನ ನೋಡೋದಾದ್ರೆ, ಮತದಾನಕ್ಕೂ 5 ದಿನ ಮೊದಲೇ ಪೆನ್ಡ್ರೈವ್ ಹಂಚಿಕೆಯಾಗಿದ್ದು ಮತದಾರರ ಮೇಲೆ ಪ್ರಭಾವ ಬೀರಿದೆ. ಅಲ್ಲದೆ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಕೂಡ ಪ್ರಬಲ ರಾಜಕೀಯ ಹಿನ್ನೆಲೆ ಹೊಂದಿದ್ದು, ಕಾಂಗ್ರೆಸ್ನ ಗ್ಯಾರಂಟಿಗಳು, ಜನರು ಬದಲಾವಣೆ ಬಯಸಿರುವುದು ಪ್ರಜ್ವಲ್ ಗೆಲುವಿಗೆ ಹಿನ್ನಡೆಯಾಗಿದೆ. ಕ್ಷೇತ್ರದಲ್ಲಿ ಮುಖಂಡರು ಕಾರ್ಯಕರ್ತರ ಜೊತೆಗೆ ಪ್ರಜ್ವಲ್ ಸೌಜನ್ಯದಿಂದ ವರ್ತಿಸದೇ ಇರುವುದು ಇವತ್ತಿನ ಸೋಲಿಗೆ ಕಾರಣ. ಇನ್ನು ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿದ್ದು ಎನ್ಡಿಎ ಅಭ್ಯರ್ಥಿಯಾಗಿ ಪ್ರಜ್ವಲ್ ಅವರನ್ನ ಕಣಕ್ಕೆ ಇಳಿಸಿರುವ ಬಗ್ಗೆ ಬಿಜೆಪಿಯ ಒಂದು ಗುಂಪು ಆಂತರಿಕವಾಗಿ ವಿರೋಧ ವ್ಯಕ್ತಪಡಿಸಿತ್ತು. ಇದು ಕೂಡ ಅವರ ಗೆಲುವಿಗೆ ತೊಡಕಾಯಿತು. ಕಾಡಾನೆ ಸಮಸ್ಯೆ ನಿವಾರಣೆ, ಜಿಲ್ಲೆಯಲ್ಲಿ ಬೃಹತ್ ಕೈಗಾರಿಕೆಗಳ ಸ್ಥಾಪನೆ ಸೇರಿದಂತೆ 5 ವರ್ಷದಲ್ಲಿ ಹೇಳಿಕೊಳ್ಳುವಂತ ಯೋಜನೆಯನ್ನ ಜಿಲ್ಲೆಗೆ ತರದೇ ಇರುವುದು ಪ್ರಜ್ವಲ್ ರೇವಣ್ಣ ಅವರ ಸೋಲಿಗೆ ಕಾರಣ.